ಮೀಡಿಯಾ ಇದು ವರದಿ ಮಾಡುವಾಗ ನನಗೆ ಒಂದ್ಸರಿ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದರು. ಕಾಸರಗೋಡಿನ ಎಮ್ ಎಲ್ ಎ, ಆ ಕೇರಳದ ಎಮ್ ಎಲ್ ಎ ಅವಳ ಮಗಳು ಬಜರಂಗ ದಳದವರು ಕಿಡ್ನ್ಯಾಪ್ ಮಾಡಿ ಹೊಡೆದ್ರು ಅಂತ. ನಾನು ಮರುದಿನ ಒಳ್ಳೆ ಇನ್ವೆಸ್ಟಿಗೇಟಿವ್ ಸ್ಟೋರಿಯಲ್ಲಿ ಮಾಡ್ಕೊಂಡು ಬಂದೆ, ವಿಜಯ ಕರ್ನಾಟಕದಲ್ಲಿದ್ದೆ. ಆಗ ಆ ಇವರು ಯಾರು ಬಜರಂಗ ದಳ ಕಾರ್ಯಕರ್ತ ಅಂತ ಶಾಸಕರು ಅಥವಾ ಕಮ್ಯುನಿಸ್ಟರು ಹೇಳ್ತಾ ಇದ್ರು, ಆ ಶಾಸಕರು ಹಿಂದಿನ ವರ್ಷ ಅವ್ರ ಮನೆಯಲ್ಲಿ ಯಾರು ಬಜರಂಗ ದಳ ಹೋರಾಟಗಾರ ಅಂತ ಹೇಳುವಂಥ ಮನೆಯಲ್ಲಿ ಸರಿ ಊಟ ಮಾಡಿಕೊಂಡು ಆತಿಥ್ಯ ಸ್ವೀಕರಿಸ್ಕೊಂಡಿದ್ರು. ಅವ್ರ ಅಪ್ಪ ಮತ್ತು ಯಾರು ಬಜರಂಗ ದಳ ಅಂತ ಹೇ ಯಾರು ಹೋರಾಟಗಾರ ಅವಳಿಗೆ ಕಿಡ್ನಾಪ್ ಮಾಡಿದ ಅಂತ ಹೇಳುವವನ ಅಪ್ಪ ಮತ್ತು ಆ ಶಾಸಕರು ಭಯಂಕರ ಕ್ಲೋಸ್ ಫ್ರೆಂಡ್ಸ್. ಇದನ್ನು ಹಾಕಿದ ತಕ್ಷಣ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದರು, ಹೋರಾಟ ಮಾಡಿ ಡಿ ಸಿ ಬಜರಂಗ ದಳ ವಕ್ತಾರ ಅಂತ ಏನೆಲ್ಲ ಹೇಳಿದರು. ನನಗೆ ಅದೇ ದಿನ ಒಂದು ಅದು ಫೆಬ್ರವರಿ ಏನಾಯಿತು, ಏಪ್ರಿಲಲ್ಲಿ ವಿಶ್ವೇಶ್ವರ ಭಟ್ರು ನೀನು ಪ್ರಿನ್ಸಿಪಾಲ್ ಕರೆಸ್ಪಾಂಡೆಂಟ್, ನಿನಗೆ ಇನ್ಕ್ರಿಮೆಂಟ್ ಹೇಳಿದರು. ಯಾಕೆ ಹೇಳಿದರೆ ನಿನ್ನ ವಿರುದ್ಧ ಪ್ರತಿಭಟನೆ ಆಗಿದೆಲ್ಲ, ಇನ್ನಷ್ಟು ಅಂಥ ಸ್ಟೋರಿಗಳನ್ನು ಮಾಡುವಂಥ ಲಾಭ ಆಗಿದೆ, ಯಾವತ್ತೂ ಕೂಡ ಆಗುವುದಿಲ್ಲ ಅಂತ ಅಷ್ಟೇ. ಅಂದರೆ ಈ ಇಂತಹ ಹೋರಾಟಗಳನ್ನು ಮಾಡುವಾಗ ಪೇಮೆಂಟ್ ಅಂತ ಎಲ್ರಿಗೂ ಬರ್ತದೆ. ಸಾಧಾರಣ dharmasthala ದೊಡ್ಡ ಕ್ಷೇತ್ರ, ದುಡ್ಡು ದಾನ ಧರ್ಮ ಎಲ್ಲರೂ ದೇಣಿಗೆಲ್ಲ ಕೊಡ್ತಾರೆ, ತುಂಬ ಕೊಡ್ತಾರೆ. ನಮಗೂ ಒಂದೊಂದ್ಸರಿ ಏನಾದರೂ ಸಿಕ್ಕಿದ್ರೆ ಆಗ್ಬೋದು ಅಂತ ಎಲ್ರಿಗೂ ಅನಿಸ್ತದೆ, ಒಳ್ಳೆಯ ಕ್ಷೇತ್ರದಿಂದಲ್ಲ. ಆ ಒಂದು ಸ್ವಾರ್ಥ ಮನಸ್ಸು ಎಲ್ಲರಲ್ಲೂ ಇರ್ತದೆ. ಏನಾದರೂ ಪರವ ಪರ ಏನಾದರೂ dharmasthala ದ ಪರವಾಗಿ, ನಾನು dharmasthala ದ ಪರವಾಗಿ ಯಾವತ್ತೂ ಬರೆಯುವ ಬರೆಯುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಯಾವತ್ತೂ ಸತ್ಯದ ಪರವಾಗಿ ಅಂತ ಹೇಳಿದರೆ ಅದು dharmasthala ದ ಪರವಾಗಿ ಆಗಿರ್ತದೆ ಅನ್ನೋದು ಸತ್ಯ. ಹೀಗೆ dharmasthala ದ ಪರವಾಗಿ ಬರೆಯುವಾಗ ತುಂಬ ಜನರಿಗೆ ಅನಿಸ್ತಾ ಇತ್ತು, ಈ ಪೇಮೆಂಟ್ ಆಯ್ತಾ ಅಂತ ಪರ್ಸ್ ಫೇಸ್ಬುಕ್ ಇದರಲ್ಲೂ ಸೋಷಿಯಲ್ ಮೀಡಿಯಾ ವಾಟ್ಸಪ್ಪಲ್ಲೂ ಕಳಿಸ್ತಾರೆ. ಇನ್ನು ಕೆಲವರು ಫೋಟೋ ಎಲ್ಲ ನಾಲ್ಕೈದು ಜನ ಹತ್ತು ಜನದೆಲ್ಲ ಫೋಟೋ ಹಾಕಿ ಇವರು ಹೋರಾಟಗಾರರು ಅಂತ ಕೆಳಗಡೆ ಪೇಮೆಂಟ್ ಆಯಿತು ಪೇಮೆಂಟ್ ಆಯಿತು, ಹೊಟ್ಟೆ ಉರಿತದೆ, ಪೇಮೆಂಟ್ ಆಗಲಿಲ್ಲಲ್ಲ ಅದಕ್ಕೆ ಆಗಲ್ಲ, ಹೇಳುವಾಗ ಹೊಟ್ಟೆ ಉರಿತದೆ. ಯಾಕೆ ಈ ರೀತಿಯ ಮನೋಭಾವ ತುಂಬ ಜನ ನಂಬ್ತಾರೆ ಅಂತ ಹೇಳಿದರೆ, ಎಲ್ರಿಗೂ ಒಂದು ಆಸೆ ಇರ್ತದೆ, ಕೊಟ್ಟಿರ್ಬೋದಪ್ಪ ಅಂತ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಅದರಲ್ಲಿರೋ ಉಳಿದವರಿಗೆಲ್ಲ ಆಗಿದೆ, ಬಹುಶಃ ನನಗೊಬ್ಬನಿಗೆ ಆಗಿರಲಿಲ್ಲ ಅಂತ. ಯಾಕೆ ಹೇಳಿದರೆ ಎಲ್ರಿಗೂ ಹಾಗೆ ಅವ್ರು ಕೊಡ್ಬೋದು ಅಂತ, ಜನರಿಗೂ ಹಾಗೆ. ಈಗ ನಮಗೆ ಹಾಗೆ ಭಾವನೆ ಇರುವಾಗ ಜ ಆದರೆ ಅಲ್ಲಿ ನಾಲ್ಕು ಜ ಅಲ್ಲಿದ್ದ ನಾಲ್ಕು ಜನರಿಗೂ ಸಿಗದಿದ್ರು ನಾಲ್ಕು ಜನರಿಗೆ ಅನ್ಸುದು ಉಳಿದ ಮೂವರಿಗೆ ಸಿಕ್ಕಿದೆ ಅಂತ. ಆದರೆ ಇಂತಹ ಮನೋ ಸ್ವಾರ್ಥ ಮ ಅಂದರೆ ಈ ಇಂತಹ ಮನೋಭಾವವನ್ನು ಅವರು ಕ್ಯಾಚ್ ಮಾಡ್ತಾರೆ. ಯಾರು? ನಮ್ಮ ಈ ಹೋರಾಟಗಾರರು. ನಮ್ಮ ಈ ವೈಫಲ್ಯ ಯಾಕೆ ಇಷ್ಟು ತಡವಾಗಿ ಸತ್ಯಕ್ಕೆ ಗೆಲುವು ಸಿಕ್ತು, ಈ ಮಾಧ್ಯಮಗಳು ಸಾಮಾಜಿಕ ಜಾಲತಾಣಗಳಿಂದ ಯಾವ ರೀತಿ ನಾವು ಮರುಳಾಗ್ತೇವೆ ಅನ್ನೋದನ್ನು ಈಗ ಹೇಳಲಿಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೇನೆ. ಈ ನಮಗೆ ಮುಖ್ಯವಾಗಿ ನಮ್ಮ ಒಗ್ಗ ಏನು ಸಮಸ್ಯೆಯನ್ನು ಹೇಳುವಂತ ಹೇಳಿದರೆ, ಒಂದು ಹಿಂದಿನ ಹಳೆಯ ಕಾಲದ ಕಥೆಗಳೆಲ್ಲ ಕೇಳಿದರು. ಒಂದು ಊರಿನಲ್ಲಿ ಜಮೀನ್ದಾರನ ಇದ್ದ, ಆ ಜಮೀನ್ದಾರ ಶೋಷಣೆ ಮಾಡ್ತಾ ಇದ್ದ, ಅವರಿಗೆ ಹೊಡಿತಾ ಇದ್ದ, ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದು ಹಾಳು ಮಾಡ್ತಾ ಇದ್ದ. ಈ ಮನಸ್ಥಿತಿಯ ಕಥೆಯನ್ನು ಹೇಳಿದ ತಕ್ಷಣ ನಂಬಿ ಬಿಡ್ತೇವೆ, ಯಾಕಂದ್ರೆ ಸಣ್ಣನ್ನೆಲ್ಲ ಕೇಳಿದಂಥ ಕತೆ. dharmasthala ದ ಕುರಿತಾಗಿಯೂ ಅದೇ ಥರ ನರೇಟಿವ್ಗಳನ್ನು ಆ ಊರಿನಲ್ಲಿ ಅವರು ಆ ಕಡೆಗಳಲ್ಲಿ ತುಂಬ ನಡೀತಾ ಇತ್ತು. ಅಲ್ಲಿ ಜಾಗ ಏನು ಕಳ್ಕೊಂಡವರು ಕಳ್ಕೊಂಡವರು ಅಂತ ಇವರು ಹೇಳಿದ್ದಾರೆ, ಅದ್ರ ಬಗ್ಗೆ ಸ್ಪಷ್ಟವಾಗಿ ಏನಾಗಿದೆ ಅಂತ. ಹಿ ಹೊಟ್ಟೆ ಉರಿಯಲ್ಲಿ ಒಳ್ಳೆ ಹಣ ಇದೆ, ಧರ್ಮಸ್ಥಳದ ವೈಭವ ಇದೆ, ಹೊಟ್ಟೆ ಕುರುಬ ಮನಸ್ಸು ಎನ್ನುವಂಥದ್ದು ಮನುಷ್ಯನಲ್ಲಿ ಪ್ರತಿಯೊಬ್ಬನಲ್ಲಿ ಇರ್ದ ಇರ್ತದೆ. ಆದರೆ ಈ ಸಂಸ್ಕಾರಗಳಿಂದ ಅದನ್ನು ಕಡಿಮೆ ಮಾಡ್ತದೆ. ನಮ್ಮ ನೀತಿ, ಸಂಸ್ಕೃತಿ, ಸಂಸ್ಕಾರ, ನ್ಯಾಯ ಇದೆಲ್ಲ ಇದರಿಂದ ನಮ್ಮ ಸಂ ಅದು ನಮ್ಮಲ್ಲಿರುವಂಥ ಪರ ಒಂದು ಸ್ವಾರ್ಥವನ್ನು ಕಮ್ಮಿ ಮಾಡಿ ಒಳ್ಳೆಯ ಮನುಷ್ಯನಾಗಿ. ಆದರೆ ಈಗೀಗ ಕಮ್ಮಿ ಆಗ್ತಾ ಬಂದಿರೋದ್ರಿಂದ ಈ ಸ್ವಾರ್ಥದಿಂದಾಗಿ ಒಂದು ಆರೋಪವನ್ನು ಮಾಡಿದರು. ಆದರೆ ಅಲ್ಲಿ ಆದದ್ದು ಏನು ಹೇಳಿದ್ರೆ, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ರಾಮನಂತಹ ವ್ಯಕ್ತಿತ್ವ, ಹರ್ಷೇಂದ್ರ ಅವರದ್ದು ಸ್ವಲ್ಪ ಲಕ್ಷ್ಮಣನಾಗೆ ಕೆಲಸ ಮಾಡಬೇಕಲ್ಲ. ಇಬ್ಬರು ಪಾಪ ಆದರೆ ಇಷ್ಟೊತ್ತಿಗೆ ಯಾರು ದೋಚಿಕೊಂಡು ಹೋಗ್ತಾ ಇದ್ರು ಸಾಮ್ರಾಜ್ಯವನ್ನು, ಅಷ್ಟು ಒಳ್ಳೆಯ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಹಾಗಾಗಿ ಆ ಲಕ್ಷ್ಮಣನಂತಿರುವಂತಹ ಹರ್ಷೇಂದ್ರರು ಲಕ್ಷ್ಮಣ ಏನು ಮಾಡಿದ ಹೇಳಿದರೆ, ಕೆಟ್ಟವರ ಕೆಲವರದ್ದು ಮೂಗೆಲ್ಲ ಕಟ್ ಮಾಡಿದ್ದಾನೆ ಅಷ್ಟೇ, ಅದೊಂದು ಶಿಕ್ಷೆ ಅಂತ. ಇಲ್ಲೂ ಕೆಲವೊಂದು ಆ ರೀತಿಯಾಗಿ ಏನು ಬೇಡದಿದ್ದ ಕೆಲಸ ಮಾಡೋರಿಗೆ ಸ್ವಲ್ಪ ಬುದ್ಧಿ ಪಾಠಗಳನ್ನು ಕಲಿಸಿರ್ತಾರೆ. ಆ ಕತೆಗೂ ಈ ಕತೆಗೂ ಹೋಲಿಕೆ ಆಗ್ತದೆ. ಆದರೆ ಶ್ರೀರಾಮನನ್ನೇ ಬಿಡಲಿಲ್ಲ, ಹೆಂಡತಿಯನ್ನ ಕಾಡಿಗೆ ಅಟ್ಟಿದಂಥ ಆ ತ್ರೇತಾಯುಗದಲ್ಲಿ ಅಪವಾದಗಳು ಬಂತು. ಇನ್ನು ವೀರೇಂದ್ರ ಹೆಗ್ಗಡೆ ಈ ಕಲಿಕಾಲದಲ್ಲಿ ಇದು ಬರುವುದು ಸಹಜ. ಹಾಗಾಗಿ ಇದು ನಮ್ಮ ಮನಸ್ಸಿನಲ್ಲಿರುವಂಥ ಈ ಸೈಕಾಲಜಿ ಇದನ್ನೆಲ್ಲ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಮತ್ತೊಂದು ನಮಗೆ ನರೇಶನ್ ಹೇಗೆ ಬಿಲ್ಡಪ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ನಂಬುವಂಥ ವಿಚಾರಗಳಿದ್ರೆ ಹೆಣ್ಣು ಮಕ್ಕಳು ಯಾರಾದರೂ ಹತ್ತರೆ ತುಂಬ ನಮಗೆ ಹೆದರಿಕೆ, ನೋವಾಗುವಂಥದ್ದು. ಈ ಕ್ಯಾರೆಕ್ಟ್ನಲ್ಲೂ ಅಷ್ಟೇ. ಮತ್ತು ನಮ್ಮಲ್ಲ ಒಂದು ಆ ಕಡೆ ನಮ್ಮ ಊರಿನಲ್ಲೆಲ್ಲ ಮಾತಿದೆ, ಪೊಂಜೋಲೆನ ಸುದ್ದಿ ಒಂಜಿ ಬೋಡ್ಚಿ ಮಾರೆ ಅಂತ. ಅಂದರೆ ಹುಡುಗಿಯರ ಸುದ್ದಿಗೊಂದು ಹೋಗಬೇಡ ಮಾರೆ, ನಮಗೆ ಸೊಸೈಟಿಯಲ್ಲಿ ಸಪೋರ್ಟ್ ಸಿಗುವುದಿಲ್ಲ. ನಾವು ಕಾಲೇಜಿಂದ ಹಿಡಿದು ಈವರೆಗೂ ಕೂಡ ಅಂತಹ ಮಾತುಗಳನ್ನು ಆಡ್ತೇವೆ. ಹಾಗಾಗಿ ಎದುರಾಳಿಗಳು ಉಪಯೋಗಿಸುವುದು ಅದೇ ಒಂದು ಯತ್ನವನ್ನು. ಅದರ ಜೊತೆ ಈ ಸೌಜನ್ಯ ಪ್ರಕರಣದಲ್ಲೂ ಕೂಡ ಆದದ್ದು ಅಷ್ಟೇ. ಸೌಜನ್ಯ ಹೆಣ್ಣು ಅತ್ಯಾಚಾರ ಆಗಿದೆ, ಆಯಿತು, ಯಾರೂ ಮಾತಾಡೋದಿಲ್ಲ. ಅದನ್ನು ಪೂರಾ ಉಲ್ಟ ತಗೊಂಡೋದ್ರು. ಉಲ್ಟಾ ತಗೊಂಡೋಗ್ಲಿಕ್ಕೆ ಅವರಿಗೆ ಕೆಪಾಸಿಟಿ ಹೇಗೆ ಬಂತು? ಒಂದು, ಇಲ್ಲಿ ನಮ್ಮ ಭಾರತದಲ್ಲಿ ನಂಬುವಂಥದ್ದು ಕೇಸರಿಗಳನ್ನು ಹೆಚ್ಚಾಗಿ ಯಾರು ಸ್ವಾಮೀಜಿಗಳು ಹಿಂದುತ್ವದವರು ಬಂದ ತಕ್ಷಣ ಹೋಗಿ ಕಾಲಿಗಡ್ಡ ಬೀಳ್ತೇವೆ. ಇಲ್ಲೂ ಕೂಡ ಹಿಂದುತ್ವ ಕೇಸರಿ ಶಾಲು ಹಾಕಿಕೊಂಡ ಒಂದು ದೊಡ್ಡ ವರ್ಗ ಇದನ್ನು ಮಾಡ್ತಾ ಇತ್ತು. ಅದರಲ್ಲಿ ಸಜ್ಜನರು ಕೆಲವರು ಗೊತ್ತಿಲ್ಲದೆ ಫಾಲೋ ಆಗಿದ್ದಾರೆ, ಕೆಲವು ಲೀಡರ್ಗಳು ಅದು ಗೊತ್ತಿದ್ದೇ ಇದು ಸುಳ್ಳು ಹೇಳುವಂತಹ ಒಂದು ಪ್ರೊಪಗಾಂಡವನ್ನು ಹಬ್ಬಿಸಲಿಕ್ಕೆ ಅದನ್ನು ಕೆಟ್ಟದಾಗಿ ಬಳಸ್ಕೊಂಡ್ರು. ಹೆಣ್ಣು ಅಂತ ಹೇಳುವಾಗ ಹೇಗೆ ಯಾವ ರೀತಿ ಅಂತ ಹೇಳಿದರೆ, ಇಲ್ಲೊಂದು ಜ ಒಂದು ವೃದ್ಧೆ ವೃದ್ಧೆ ರೂಪದಲ್ಲಿ ಬಂದಾಗ ಯಾವತ್ತೂ ಕೂಡ ನಂಬ್ತಾರೆ, ಅವರು ಹೇಳಿದನ ಸೀನಿಯರ್ಗಳು ಹಿರಿಯರು ಅವರು ತಪ್ಪು ಹೇಳಲಿಕ್ಕಿಲ್ಲ, ಸುಳ್ಳು ಹೇಳಲಿಕ್ಕಿಲ್ಲ ಅಂತ. ನೀವು ಅನನ್ಯ ಭಟ್ ಪ್ರಕರಣದಲ್ಲಿ ಅದನ್ನು ಉಪಯೋಗ ಮಾಡಿದರು. ಅನನ್ಯ ಭಟ್ ಪ್ರಕರಣದಲ್ಲಿ ಒಬ್ಬಳು ಬುಚ್ಚುಬಾಯಿಯ ವೃದ್ಧೆ ಬಂದು ನನ್ನ ಮಗಳು ಕಳೆದು ಹೋಗಿದ್ದಾಳೆ ತಂದು ಕೊಡಿ ಹೇಳುವಾಗ ನನಗೂ ಹೊಟ್ಟೆ ಉರಿಯಿತು, ನನಗೂ ಎದೆ ಉರಿಯಿತು, ನನಗೆ ಗೊತ್ತಿದೆ ಇವರೆಲ್ಲ ಸುಳ್ಳು ಹೇಳುದು ಅಂತ. ಆದರೂ ಕೂಡ ಒಂದು ವೇಳೆ ಆಗಿರ್ಬೋದಾ, ಒಂದು ವೇಳೆ ಆಗಿದ್ದರೆ ನನಗೆ ಆ ಪಾಪದ ಪಾಲು ತರ್ತದಲ್ಲ. ತುಂಬ ಸಮಯ ನಾವು ಕಾದ್ವಿ, ಅದಕ್ಕೋಸ್ಕರ ತುಂಬ ಗೆಳೆಯರು ಕೂಡ ಫೈಟ್ ಮಾಡಿದ್ರು. ನಾನು ಕೂಡ ನಮ್ಮ ತುಂಬ ಫ್ರೆಂಡ್ಗಳ ಹತ್ರ ಕಲೆಕ್ಟ್ ಮಾಡಿದಾಗ ಅಲ್ಲಿ ಕೆ ಎಮ್ ಸಿಯಲ್ಲಿ ಹುಡುಕಾಡುವಾಗ ಅಲ್ಲಿ ಆ ಥರದ ಯಾವುದೇ ಒಂದು ಹುಡುಗಿ ಕಲಿತೇ ಕಲಿತಿರ್ಲಿಲ್ಲ. ಅದಾದಮೇಲೆ ದೇವರದಲ್ಲಿ ಕಮಲವಾಣಿ ಪತ್ರಿಕೆ ಅಂತ ಎರಡು ಸಾವಿರದ ಮೂರರಲ್ಲಿ ಪ್ರಕಟ ಆಯಿತು. ಅದರಲ್ಲಿ ನನಗೆ ಮಕ್ಕಳೇ ಇಲ್ಲ ಅಂತ ಹೇಳಿದರು. ಸೊ ಅದಾದಮೇಲೆ ನಾವು ಅವನ ಮೇಲೆ ಫೈರ್ ಮಾಡಿದ್ವಿ. ಹೇಗೆ ಹೇಳಿದರೆ, ಇದೊಂದು ರೀತಿಯಂತಹ ಮಾಯಾ ಸೀತೆ, ಈ ಹೆಣ್ಣು ಮಕ್ಕಳೆಲ್ಲ ಮಾಯಾ ಸೀತೆ. ಯಾಕೆ ಹೇಳಿದ್ರೆ ರಾಮ, ನಾವೆಲ್ಲ ಅಯ್ಯೋ ಅಯ್ಯೋ ಸೀತೆ ಬಂದ್ಲು, ಸೀತೆಯನ್ನು ಕಡಿತಾನೆ ಅಂತ ವಿಚಲಿತರಾಗ್ತೇವೆ ನಾವು ಕೂಡ. ಅಯ್ಯೋ ಅವಳ ಮಗಳು ಕಳ್ಕೊಂಡಿದ್ದಾರೆ, ನಾವು ಏನು ಮಾಡು ಅಂತ ವಿಚಲಿತ ಆಗ್ತಾನೆ. ಆಗ ನಮಗೆ ಯಾರು ವಿಭೀಷಣ ಹೇಳ್ತಾನೆ, ಅವರಿಗೆ ಆಗ ರಾಮನಿಗೆ ವಿಭೀಷಣ ಹೇಳ್ತಾನೆ.